Hello dear students, ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಕರ್ನಾಟಕ ಸಿ ಇ ಟಿ ಕುರಿತು. ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಯಾರೆಲ್ಲ ಸ್ಟೂಡೆಂಟ್ಸ್ ಕರ್ನಾಟಕ ಸಿ ಇ ಟಿಯನ್ನು ಅಪಿಯರ್ ಮಾಡಿದ್ದಾರೆ, ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿರಿ, because it's an very important video ಅಂತಲೇ ಹೇಳ್ಬೋದು. ಕರ್ನಾಟಕ ಸಿ ಇ ಟಿ ಮತ್ತು ರೀ ಎಕ್ಸಾಮಿನೇಷನ್ ಆಗುತ್ತಾ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇರುತ್ತೆ. ಏಕೆ ಅನ್ನೋದರ ಬಗ್ಗೆ ಇಲ್ಲಿ ನೀವು ನೋಡ್ತಿರ್ಬೋದು, ಐವತ್ತ ಒಂದು ಕ್ವಶನ್ಸ್ ಔಟ್ ಆಫ್ ಸಿಲೆಬಸ್ನಿಂದ ಬಂದಿವೆ ಅನ್ನೋದರ ಬಗ್ಗೆ ಒಂದು ಮಾಹಿತಿ ಬರ್ತಾ ಇದೆ. ಎಲ್ಲ ಡೀಟೇಲ್ ಆಗಿ ಶೇರ್ ಮಾಡ್ತಾ ಹೋಗ್ತೀನಿ. ಅದರ ಜೊತೆಗೆ ಕರ್ನಾಟಕ ಸಿ ಇ ಟಿ ರಿಸಲ್ಟನ್ನು ಚೆಕ್ ಮಾಡೋದು ಹೇಗೆ, ನಿಮ್ಮ ಅಫಿಷಿಯಲ್ ಕೀ ಆನ್ಸರ್ಸ್ಗಳನ್ನು ಚೆಕ್ ಮಾಡೋದು ಹೇಗೆ, ನೀವು ಯೂಟ್ಯೂಬ್ಗಳಲ್ಲಿ ಕೀ ಆನ್ಸರ್ಸ್ಗಳನ್ನು ನೋಡಿರ್ತೀರ. K E A Karnataka examination ಅಥಾರಿಟಿಯಿಂದ ಬಂದ ಕೀ ಉತ್ತರಗಳು ಫೈನಲ್ ಕೀ ಉತ್ತರಗಳಾಗಿರುತ್ತವೆ. ಸೊ ಹಾಗಾಗಿ ಆ ಕೀ ಉತ್ತರಗಳನ್ನು ಹೇಗೆ ಚೆಕ್ ಮಾಡೋದು ಅನ್ನೋದರ ಕೂಡ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡ್ತಾ ಬರ್ತೀನಿ. ಸೊ ಪ್ಲೀಸ್ ವೀಕ್ಷಕರೇ, like this video, subscribe to my channel and turn on the bell icon. So ನೀವು ದಿನಾಂಕ ಕೂಡ ಗಮನಿಸ್ತಿರ್ಬೋದು ಸ್ಕ್ರೀನ್ ಮೇಲೆ, ಟ್ವೆಂಟೀತ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು. K C E T exam ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪಠ್ಯದಲ್ಲಿಲ್ಲದ ಐವತ್ತ ಒಂದು ಪ್ರಶ್ನೆ, ಸಿ ಇ ಟಿ ಬಾರಿ ಭಾರೀ ಗೊಂದಲ, ಮರುಪರೀಕ್ಷೆಗೆ ಆಗ್ರಹ ಅನ್ನೋದರ ಬಗ್ಗೆ ಒಂದು ಮಾಹಿತಿ ಬಂದಿರುತ್ತೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಈ ಬಾರಿ ನಡೆಸಿದ ಸಿ ಇ ಟಿ ಪರೀಕ್ಷೆ ತೀವ್ರ ಗೊಂದಲಕ್ಕೆ ಕಾರಣವಾಗಿದ್ದು, ನಾಲ್ಕು ವಿಷಯಗಳಲ್ಲಿ ಒಟ್ಟು ಐವತ್ತಕ್ಕೂ ಹೆಚ್ಚು ಸಿಲೆಬಸ್ನಲ್ಲಿ ಇಲ್ಲದ ಪ್ರಶ್ನೆಗಳನ್ನು ಕೇಳಿದೆ ಎಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. So students, I think they are arguing that more than fifty questions out of syllabus ಬಂದಿವೆ ಅನ್ನೋದರ ಬಗ್ಗೆ ಒಂದು ಮಾಹಿತಿ ಬಂದಿರುತ್ತೆ. ಸೊ ಶುಕ್ರವಾರ ನಡೆದ ಭೌತಶಾಸ್ತ್ರ ಮತ್ತು ರಾಸಾಯನಿಕ ಶಾಸ್ತ್ರ ವಿಷಯಗಳ ಪರೀಕ್ಷೆಯಲ್ಲಿ ಸುಮಾರು ಮೂವತ್ತು ಒಂದು ಪಠ್ಯೇತರ ಪ್ರಶ್ನೆಗಳನ್ನು ಕೇಳಲಾಗಿದೆ. ಗಣಿತ ಮತ್ತು ಬಯಾಲಜಿನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು. ಸೊ ಹಾಗಾಗಿ ಒಟ್ಟು ಎರಡು ದಿನದ ನಾಲ್ಕು ಪರೀಕ್ಷೆಗಳಲ್ಲಿ ಪಠ್ಯವಿಲ್ಲದ ಪ್ರಶ್ನೆಗಳಿಗೆ ಉತ್ತರಿಸಲಾಗದ ವಿದ್ಯಾರ್ಥಿಗಳು ಕಂಗಾಲಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಮತ್ತೆ ಮರುಪರೀಕ್ಷೆ ಆಗುತ್ತಾ ಅನ್ನೋದರ ಬಗ್ಗೆ ಏನಾದರೂ ಒಂದು ಮಾಹಿತಿ ಇದೆನಾ ಅನ್ನೋದರ ಬಗ್ಗೆ. ಸೊ ಇನ್ನು K C E T okay K E A ಇಂದ ಯಾವ ಒಂದು ಇನ್ಫಾರ್ಮೇಷನ್ ಬಂದಿಲ್ಲ ಮರುಪರೀಕ್ಷೆಗೋಸ್ಕರ. ಸೊ ಇದು ಸೋರ್ಸಸ್ಗಳಿಂದ ಒಂದು ಮತ್ತೆ ಆಗಬಹುದಾ ಅನ್ನೋದು ಒಂದು ಪ್ರಶ್ನೆ ಆಗಿರುತ್ತೆ ಮರುಪರೀಕ್ಷೆ. I think maybe it's not possible ಅನ್ನೋದು ಹೇಳ್ಬೋದು, because I think ಕ್ಲಿಯರಾಗಿ ಚೆಕ್ ಮಾಡ್ತಾರೆ. ಸಿಲೆಬಸ್ನಲ್ಲಿ ಇಲ್ಲದಿದ್ದರೆ I think maybe grace marks ಬರುವ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. Hope for the best. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ students like, share and subscribe to my channel.